ಕೋಮರಾಮ್ ಭೀಮ್ ಗೊಂಡ ಕುರುಬ ಸಂಘದ ಮೂಲಕ ಪತ್ರಿಕಾಗೋಷ್ಠಿ ಈಗ ತಾನೇ ನಾವು ಇಲ್ಲಿ ಬಂದಿದ್ದೀವಿ.
ಜರ ಜೋರ್ಲೆ ಹೇಳ್ರಿ ಸರ್.
ವಿಚಾರ ಏನಪ್ಪ ಅಂತಂದರೆ, ನವೆಂಬರ್ 2ರಂದು ಚಿತ್ತಾಪುರ ತಾಲೂಕಿನಲ್ಲಿ ಏನು RSS ಪಥ ಸಂಚಲನ ಮಾಡ್ತಾ ಇದೆ. RSS ಪಥ ಸಂಚಲನಕ್ಕೆ ನಮ್ಮ ಕೋಮರಾಮ್ ಭೀಮ್ ಗೊಂಡ ಕುರುಬ ಸಂಘ ನಾವು ಸಪೋರ್ಟ್ ಮಾಡ್ತೀವಿ, ಅದರಲ್ಲಿ ಪಾಲ್ಗೊಳ್ತೀವಿ. ಅದು ಒಳ್ಳೆಯ ವಿಚಾರ. RSS ಅಂತಂದರೆ ರಾಷ್ಟ್ರಪ್ರೇಮ, RSS ಅಂದರೆ ಒಂದು ದೇಶದ ಯುವಕರನ್ನು ಒಗ್ಗೂಡಿಸ್ತಕ್ಕಂಥದ್ದು, ಒಂದು ಸಂಸ್ಕಾರ, ಒಂದು ಸಂಸ್ಕೃತಿಯನ್ನು ಎತ್ತಿಡ್ತಕ್ಕಂಥ, ಭಾರತೀಯರಿಂದಲೇ ಸ್ಥಾಪಿಸಲ್ಪಡ್ತಕ್ಕಂಥ ಒಂದು ಪವಿತ್ರವಾದ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥದ್ದು RSS. RSS ಅನ್ನು ವಿರೋಧ ಮಾಡೋದಂದರೆ ದೇಶಕ್ಕೆ ವಿರೋಧ ಮಾಡ್ದಂಗೆ. ಇದನ್ನು ಒಂದು ಪವಿತ್ರ ಸಂಘಟನೆಗೆ ನಾವು ಸಪೋರ್ಟ್ ಮಾಡ್ತೀವಿ. ಆದರೆ ಇವತ್ತು ಏನಪ್ಪ ಅಂತಂದರೆ, ನಮ್ಮ ಗೊಂಡ ಕುರುಬದ ಸಂಘಟದ ಹೋರಾಟಗಾರ ಮಾಂತೇಶ್ ಕೌಲಿಗೆ ಅವರು ಒಂದು ಟೀಮ್ ಇವತ್ತು ಏನಪ್ಪ ಅಂದರೆ 2ನೇ ತಾರೀಕು ನಾವು ಕೇಂದ್ರ ಸರ್ಕಾರ ವಿರುದ್ಧ ST ಅಂತ ಹೋರಾಟ ಮಾಡ್ಲತ್ತಾರ. ಇದು ರಾಜಕೀಯ ದುರುದ್ದೇಶ ಅಲ್ಲ ರೀ. ನಾವು ಕೇಳ್ತೀವಿ ಅವರಿಗೆ, ನಾಯಕರೇ, ನೀವು 2ನೇ ತಾರೀಕು ಅಂದರೆ ಚಿತ್ತಾಪುರ ತಾಲೂಕು ಚಿತ್ತಾಪುರದಲ್ಲಿ ಮಾಡ್ತಕ್ಕಂಥ ಉದ್ದೇಶ ಏನು? ನಿಮ್ಮ ಉದ್ದೇಶ ಏನು? ಬೇರೆ ದಿನಾಂಕ ಇಲ್ವಾ? ಆದರೆ ಈ ಗೊಂಡ ST ಹೋರಾಟ ಆಗ್ಬೇಕಾದ್ರೆ ಇದಕ್ಕೆ ಪ್ರಮುಖ ಪಾತ್ರನೇ ಯಾರ್ದು ಅಂತಂದರೆ ಭಾರತೀಯ ಜನತಾ ಪಕ್ಷದ ಪ್ರಮುಖ ಪಾತ್ರ ಅದ. ನಮ್ಮದು ಏನು ಬಸವರಾಜ ಬೊಮ್ಮಾಯಿ ಸಾಹೇಬರು ರಾಜ್ಯದ ಮುಖ್ಯಮಂತ್ರಿ. ಆ ಸಂದರ್ಭದಲ್ಲಿ ಕೆ ಈಶ್ವರ ಸಾಹೇಬರು, ಎಚ್ ವಿಶ್ವನಾಥ್ ಅವರು, ನಮ್ಮ ಬಂಡಪ್ಪ ಕಾಶಂಪುರ ಅವರು, ನಮ್ಮ ರಘುನಾಥ್ ಮಲ್ಕಾಪುರಿ ಅವರು, ದೊಡ್ಡಗೌಡ ಪಾಟೀಲ್ ಅವರು, ಕೆ ವಿರೂಪಾಕ್ಷಪ್ಪನವರು ಎಲ್ಲರೂ ಕೂಡ ಆ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು. ನಮ್ಮ ನಿರಂಜನಾನಂದಪುರಿ ಮಹಾಸ್ವಾಮಿಗಳು ಅವರು ಜಗದ್ಗುರುಗಳು, ಅವರ ನೇತೃತ್ವದಲ್ಲಿ ಆಗಿರ್ತಕ್ಕಂಥ ಹೋರಾಟ. ಈ ಹೋರಾಟ ಒಂದು ಹಂತದಲ್ಲಿ ಹೋರಾಟ ಇದೆ, ಕೇಂದ್ರ ಸರ್ಕಾರದ ಅಂಗಳದಲ್ಲಿದೆ. ಒಂದು ಒಳ್ಳೆ ವಿಚಾರ ಇಟ್ಕೊಂಡು ಹೋರಾಟ ಮಾಡತ್ತಾರೆ. ನೀವು ಕಾಂಗ್ರೆಸ್ ಪ್ರಾಯೋಜಿತವಾಗಿ ಕುತಂತ್ರದಿಂದ ಇವತ್ತು ನೀವು ನಾಟಕ ಕಂಪ್ನಿ, ಕಾಂಗ್ರೆಸ್ ನಾಟಕ ಕಂಪ್ನಿ ಮಾಡ್ತಾ ಇದ್ರ ಅಂದ್ರೆ ಜನರಿಗೆ ಗೊತ್ತಾಗ್ತದೆ, ಮುಗ್ಧ ಕುರುಬರಿಗೆ ಇದು ಸರಿಯಲ್ಲ, ಇದನ್ನ ಸರಿಯಲ್ಲ, ಬೇರೆ ದಿನಕ್ಕೆ ಹೋರಾಟ ಮಾಡ್ರಿ, ನಾವು ಕೂಡ ಕೈ ಜೋಡಿಸ್ತೀವಿ.
ಇಲ್ಲ, ಚಿತ್ತಾಪುರ ಯಾಕೆ ಆಯ್ಕೆ?
ನಮ್ಮ ಕುರುಬ ಸಮಾಜ ಅಂದ್ರೆ ಎಂಥ ಸಮಾಜ ರೀ? ದನಗಾರ್ ಸಮಾಜ. ದನಗಾರ್ ಸಮಾಜ ಅಂದ್ರೆ ರಾಜ ಮತ್ತು ಅಹಲ್ಯಾಬಾಯಿ ಹೋಳ್ಕರ್ ಹುಟ್ಟಿದ ಸಮಾಜ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ದೇಶಕ್ಕಾಗಿ ಬಲಿದಾನ ಕೊಟ್ಟಂಥ ಸಮಾಜ ಕುರು ಸಮಾಜ. ಇವತ್ತು ನಮ್ಮದು ಸಮಾಜ ಎಂಥದಂದ್ರೆ ವಿಜಯನಗರ ಸಾಮ್ರಾಜ್ಯ ಕಟ್ಟಿರ್ತಕ್ಕಂಥ ಸಮಾಜ. ಇಂಥ ಸಮಾಜದವರು ಈ ಥರ ಮಾಡ್ತಾರಂತಂದ್ರೆ ಏನು ಮೆಸೇಜ್? ಸರಿಯಲ್ಲ. ಅದರ ಖಂಡನರ ನಾವು ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರೂ ಕೂಡ ವಾಕ್ ಸ್ವಾತಂತ್ರ್ಯ ಇದೆ, ಪ್ರತಿಭಟನೆ ಮಾಡ್ತಾ ಸ್ವಾತಂತ್ರ್ಯ ಇದೆ. ಭೀಮ್ ಆರ್ಮಿಯವರು ಮಾಡಲಿ, ಅದಕ್ಕೆ ನಮ್ಮ ಸ್ವಾಗತ ಅದ. ನಮ್ಮ RSS ನಾವು ಮಾಡ್ತೀವಿ. ಆದರೆ RSS ಅನ್ನೋದು ಒಂದು ಶಿಸ್ತುಬದ್ಧವಾದ ಸಂಘಟನೆ, ದೇಶಭಕ್ತ ಸಂಘಟನೆ. ಇಂಥ ಸಂಘಟನೆ ಮಾಡೋ ಸರಿಯಲ್ಲ.
ಇಲ್ಲ, ಎಷ್ಟಿಗಾಗಿ ಚಿತ್ತಾಪುರ ಯಾಕೆ ಆಯ್ಕೆ ಮಾಡ್ಕೊಂಡು ಕಚೇರಿಯಲ್ಲಿ ಮಾಡೋದು ಬಿಟ್ಟು ತಾಲೂಕು ಕಚೇರಿಯಲ್ಲಿ ಯಾಕೆ ಮಾಡ್ತಾ ಇದ್ದಾರೆ?
ಅಲ್ಲ, ನಾವೇ ಹೇಳ್ತೀವಲ್ಲ, ಅಲ್ಲ ರೀ, ನಿಮಗ ನಿಜವಾದ ಸಮಾಜದ ಬದ್ಧತೆ ಇದ್ದರೆ, ಸಮಾಜದ ಕಳಕಳಿ ಇದ್ದರೆ, ಗೊಂಡ ಕುರುಬರಿಗೆ ನೀವು ಎಷ್ಟಿ ಕೊಡಿಸ್ಬೇಕಂತ ಮುತುವರ್ಜಿ ಇದ್ದರೆ ಕಲಬುರಗಿ ಜಿಲ್ಲೆಯಲ್ಲಿ ಮಾಡಿ, ಅದಕ್ಕೆ ನಮ್ಮ ಸಹಮತ ಇದೆ. ಚಿತ್ತಾಪುರ ತಾಲೂಕಿನಲ್ಲೇ ಯಾಕೆ ಮಾಡತ್ತೀರಿ? ಏನು ನಿಮ್ಮ ಉದ್ದೇಶ? ಯಾರ ಅಣತಿಯಂತೆ ನೀವು ಕೈಗೊಂಬೆ ಕೆಲಸ ಮಾಡ್ತಾ ಇದ್ದೀರಿ? ಇದು ಎಲ್ಲ ಜನತೆಗೆ ಸಾಮಾನ್ಯ ಗೊತ್ತಾಗುತ್ತೆ, ಜನರು ಪಾಠ ಕಲಿಸ್ತಾರೆ.